ಓ ಸೂಪರ್. ನೀವು ಎಲ್ಲೆಲ್ಲಿ ಹೋಗ್ತಾ ಇದ್ದೀರಾ ನೀವು?
ಇಲ್ಲಿ ನಾನು ಸೌತ್ ಇಂಡಿಯಾ ಎಕ್ಸ್ಪ್ಲೋರ್ ಮಾಡೋದು.
ಹಾ.
ಕನ್ನಡ ಇದೊಂದು ಶಾಲು, ಇದೊಂದು ಕಲರು ನೋಡಿದ್ರೆ ಮೈಯೆಲ್ಲ ರೋಮ ಒಂಥರ ಜುಮ್ ಅನ್ನುತ್ತೆ.
ಹೌದು. ಹಾ. ಹಾ.
ಮತ್ತೆ ಸಣ್ಣ ಸಣ್ಣ ದೋಣಿ ಅಂದ್ರೆ ಇದ್ರಲ್ಲಿ ಎರಡು ಗಾಡಿ ಒಟ್ಟು ಸೇರಿದ್ರೆ ಒಂದು ಸಣ್ಣ ದೋಣಿ, ಅದ್ರಲ್ಲಿ ಮೂರು ಜನ ಎರಡು ಜನ ಎಲ್ಲ ಹೋಗ್ತಾರೆ.
ಹಾ.
ಅದು ಬೆಳಿಗ್ಗೆ.
ಹಾ.
ನೀವು ಎಲ್ಲಿದೋ ಬಂದಿರ್ತೀರಾ, ನಿಮ್ ಮನೆಯಲ್ಲಿ ಒಬ್ಬ ತಾಯಿ ತಂದೆ ಕಾಯ್ತಾ ಇರ್ತಾರೆ, ಅವ್ರ ಸಲುವಾಗಿ ಆದ್ರೂ ನಾವ್ ಜೀವನ ನಾವು ನೋಡ್ಕೊಂಡು ಚಲಿಸ್ಬೇಕು ಅಷ್ಟೇ.
ಎಲ್ಲಿಂದನೋ ಬಂದಿರ್ ಕಾಯ್ತಾ ಇರ್ತಾರೆ. ನಮಸ್ತೆ ಸರ್.
ನಮಸ್ಕಾರ.
ನನ್ನ ನೋಡಿದ ತಕ್ಷಣ ನೀವು ಗುರುತಿಸಿದ್ರಿ, ಗುರುತಿಸ್ಬಿಟ್ಟು ಮಾತಾಡ್ಸಿದ್ರಿ. ಹೆಂಗ ಅನಿಸ್ತು ಸರ್? ಏನ್ ಅನಿಸ್ತು ನಿಮ್ಗೆ? ಯಾಕೆ ಮಾತಾಡ್ಸ್ಬೇಕು ಅನಿಸ್ತು?
ನಮ್ಗೆ ಅಂದ್ರೆ ನೀವು ಕನ್ನಡ ಫ್ಲಾಗ್ ಹಾಕೊಂಡ್ ತಿರುಗಾಡ್ತಾ ಇದ್ರಲ್ಲ, ಪಾಪ ಅವ್ರು ಎಲ್ಲಿಂದ ಬಂದ್ರು ಏನು ಅಂದ್ರೆ ಕನ್ನಡ ಫ್ಲಾಗ್ ನೋಡ್ಕೊಳ್ಳೇನೆ ನನ್ನ ತಾಯಿ ಹೊತ್ಕೊಂಡು ತಿರುಗಾಡ್ತಾ ಇದಾರಲ್ಲಪ್ಪ ಇಂಥ ಬಿಸಿಲಲ್ಲಿ ಅಂತ ಹೇಳ್ಬಿಟ್ಟು ಕೆಸಿ ನಿಮ್ಗೆ ಕರೆ ಕೆಸಿ ಮಾತಾಡಿದೆ. ಅಂದ್ರೆ ನೀವು ಸಹ ಹೇಳಿದ್ರಿ ನಾವು ಅಲ್ಲಿಂದ ಬಂದ್ವಿ ಆ ತರ ಈ ತರ ಅಂತ ಹೇಳ್ಬಿಟ್ಟು ಒಬ್ಬೊಬ್ರು ಮಾತಾಡಿದ್ರು, ಈ ತರ ಬರುವಾಗ ಮಾತಾಡಿದ್ರು ಆ ತರ ಎಲ್ಲ ಹೇಳಿದ್ರೆ ನನಗೇನ್ ಗೊತ್ತಾ, ಕನ್ನಡ ಇದೊಂದು ಶಾಲು, ಇದೊಂದು ಕಲರು ನೋಡಿದ್ರೆ ಮೈಯೆಲ್ಲ ರೋಮ ಒಂಥರ ಜುಮ್ ಅನ್ನುತ್ತೆ.
ಹೌದು. ಹೌದು.
ಕನ್ನಡ ಅಂದ್ರೆ ಅಪ್ಪ ನೋಡಪ್ಪ ನನ್ನ ಅಭಿಮಾನಿಗಳು ಸಹ ಇಲ್ಲಿ ಇದಾರಲ್ಲಪ್ಪ, ಕನ್ನಡ ಪರವಾಗಿ ಇಷ್ಟೊಂದು ಹೋರಾಟ ಮಾಡ್ತಿದಾರಲ್ಲ, ಅವ್ರ ಮನ್ಸಲ್ಲಿ ಮಾತ್ರ ಕನ್ನಡ ಇದೆ, ಕನ್ನಡ ಅಂತ ಇದ್ದಾರೆ, ಬೇರೆಯವ್ರ ಮನ್ಸಲ್ಲಿ ಯಾರ ಸಹ ಮನ್ಸಲ್ಲಿ ಬರ್ತಾ ಇಲ್ವಾ ನೋಡಿ. ಪಾಪ ಅವ್ರು ಎಲ್ಲಿದೋ ಬಂದ್ರು, ನೀವ್ ಎಲ್ಲಿದೋ ರಾಮನಗರ ಅಂತ ಹೇಳಿದ್ರಿ, ರಾಮನಗರದಿಂದ ಎಲ್ಲಿ ಮಹದೇಶ್ವರ ಬೆಟ್ಟ ಮತ್ತೆ ಎಲ್ಲೆಲ್ಲೋ ಹೋಗಿ ಬಂದ್ರಿ ಅಂತ ಹೇಳಿದ್ರಿ.
ರಾಮನಗರ ಸರ್.
ನಿಮ್ಮ ಹತ್ರ ಇದೇನ ಪೂರ್ತಿನ ತಿರುಗಾಡ್ತಾ ಇದ್ರಿ, ನಿಮ್ಮ ಹತ್ರ ಮಾತ್ರ ಕನ್ನಡ ಇದೆ, ಅದು ಬೇರೆಯವ್ರ ಹತ್ರ ಯಾರ ಹತ್ರನೂ ಇಲ್ವಾ?
ಗಡಿನಾಡ ಹಳ್ಳಿಗಳ ಒಂದು. ಹೌದು.
ಆ ತರ ಹೋರಾಟ ಮಾಡೋಕನ್ನ ಆಸೆ ಯಾರಿಗ್ ಸಹ ಇಲ್ವಾ?
ಹಾ, ಹೌದು.
ನನ್ನ ಆಸೆ ಏನ್ ಗೊತ್ತಾ, ನೀವು ಯಾವ ತರ ಹೋರಾಟ ಮಾಡ್ತಿದ್ರ ನೋಡಿ, ಬೈಕ್ ಮೇಲೆ ಬಂದ್ರಿ, ಮೊನ್ನೆ ಒಬ್ರು ನಂಗೆ ಇಲ್ಲೇ ಸಿಕ್ಕಿದ್ರು, ಅವ್ರ ಪಾಪ ಸೈಕಲ್ ಮೇಲೆ ಒಂದು ಕಾಲಿಲ್ಲ, ಅವ್ರು ಅಲ್ಲಿಂದ ಎಲ್ಲಿಂದ ಬರ್ತಾ ಇದ್ರು, ಅವ್ರು ಸಹ ಹೇಳಿಲ್ಲ ವಿಷಯ, ನಾನು ಹೀಗೆ ಹೋಗ್ತಾ ಇದ್ದೆ ಅಂತೇಳಿ.
ಹ್ಮ್. ಹಾ.
ನಮ್ಮ ಹತ್ರ 3-4 ದಿನ ಇದ್ರು, ಪಾಪ ಅವ್ರು ಸಹ ಎಂಜಾಯ್ ಮಾಡಿದ್ರು, ಅವ್ರು ಸಹ ಒಂಥರ ಅವ್ರ ಫೀಲಿಂಗ್ ಎಲ್ಲ ಹೇಳ್ಕೊಂಡ್ರು, ಈ ತರ ಇದೆ ಆ ತರ ಎಲ್ಲ ಅಂದ್ಬಿಟ್ಟು. ಅವ್ರು ನಾವ್ ಎಷ್ಟು ಕರ್ತವ್ಯ ಮಾಡ್ಬೇಕು ಮಾಡಿದ್ವಿ. ನಾವು ಸಹ ಒಂದು ಇಲ್ಲಿಂದ ಮಿನಿಮಮ್ ಒಂದು 20 ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ವಿ ಅವ್ರ ಜೊತೆ. ಮಾಡ್ಬಿಟ್ಟು ಅವ್ರ ಪಾಡಿಗೆ ಅವ್ರ ಕಳ್ಸಿ ಅವ್ರು ಹೇಳಿದ್ರು ನಾವು ಸಹ ಬರ್ತೇವೆ ಅಂತ. ಇಲ್ಲ, ನಂದೊಂದು ಆಸೆ ಇದೆ, ಇಡೀ ಕರ್ನಾಟಕ ತಿರುಗಬೇಕು ಅನ್ನೋ ನಂದು ಆಸೆ ಇದೆ, ಮಾಡ್ತೀನಿ ಅಂದ್ರು. ಅವ್ರಿಗೆ ಸಪೋರ್ಟ್ ನಾವ್ ಎಷ್ಟು ಕೊಡ್ಬೇಕು ಅಷ್ಟು ಕೊಟ್ಟು ಅವ್ರಿಗೆ ಪಾಪ ಅವ್ರಿಗೆ ಕಳ್ಸಿದ್ದೇವೆ.
ಹ್ಮ್.
ನಮ್ಗೆ ಒಂಥರ ಬೇಜಾರಾಯ್ತು, ಕಾಲಿಲ್ಲಾರ್ದವರೇ ಇಷ್ಟೊಂದು ಕನ್ನಡ ಅಭಿಮಾನಿ ಇಟ್ಕೊಂಡು ತಿರುಗಾಡ್ತಾರೆ, ನಮ್ಮ ಹತ್ರ ಎಲ್ಲ ಇದ್ಕೊಂಡು ನಾವು ಅಭಿಮಾನಿ ಪರವಾಗಿ ಹೋರಾಡ್ತಾ ಇಲ್ಲ, ಅದು ಒಂದು ನಂಗೆ ಬೇಜಾರು.
ತಿರ್ಗಾಡ್ತಾರೆ. ನಾವು ತಿರ್ಗಾಡ್ತಾ ಇಲ್ವಾ? ಹಾ.
ಎಲ್ಲರಿಗೂ ಹೇಳೋದು ಒಂದೇ, ಕನ್ನಡ ಅನ್ಬೇಕು ಎಲ್ಲರೂ ಸಹ ಬನ್ನಿ, ಒಂದು ಏನೇ ಆದ್ರೂ ಸಹ, ಒಂದು ಏನೇ ಯಾವುದೇ ಫಂಕ್ಷನ್ ಆಗ್ಲಿ, ಒಂದು ಯಾವುದೇ ಏನೇ ಆಗ್ಲಿ, ಎಲ್ಲರೂ ಅದ್ರ ಬಗ್ಗೆದಾಗ ಹೋರಾಟ ಮಾಡಿ.
ಹಾ. ಹೋರಾಟ ಮಾಡಿ.
ಯಾರು ಚಿಕ್ಕ ಮಕ್ಳು ಅನ್ಬೇಡಿ, ದೊಡ್ಡವ್ರು ಅನ್ಬೇಡಿ, ಯಾರೇ ಇರ್ಲಿ, ಅವರು ವಯಸ್ಸರಿರ್ಲಿ ಯಾರೇ ಇರ್ಲಿ, ಕನ್ನಡ ಪರವಾಗಿ ಹೋರಾಟ ಮಾಡ್ತಿದ್ದಾರೆ ಅನ್ಬೇಕು, ಅವ್ರಿಗೆ ಸಪೋರ್ಟ್ ಕೊಡಿ ಅನ್ನೋದು ಒಂದೇ ನನ್ನ ಆಸೆ, ಮತ್ತೇನ್ ಸಹ ಇಲ್ಲ.
ಸರ್, ನೀವು ಕನ್ನಡ ಈಗ ರಕ್ಷಣದಲ್ಲಿ ನೀವು ಏನಾಗಿದ್ದೀರಾ ಸರ್ ಇಲ್ಲಿ ಈ ಭಾಗಕ್ಕೆ?
ಈ ಭಾಗದಲ್ಲಿ, ದಕ್ಷಿಣ ಭಾಗದಲ್ಲಿ ಅಂದ್ರೆ ಅಧ್ಯಕ್ಷನಾಗಿ
ಅಧ್ಯಕ್ಷರಾಗಿ.
ಇದು ಇಲ್ಲಿ ಬೆಳೆದಿದ್ದು ಬೆಂಗಳೂರಲ್ಲಿ. ಅಂದ್ರೆ ನಾನು 3ನೇ ಕ್ಲಾಸ್ ವರೆಗೆ ಕಲ್ತಿದ್ದು. ಅಂದ್ರೆ ಇಲ್ಲಿ ಹೆಂಗೆ ಗೊತ್ತಾ ಜನ ಅಂದ್ರೆ ದಕ್ಷಿಣ ಕನ್ನಡ ಅಂದ್ರೆ ಜಾಸ್ತಿ ಇಲ್ಲಿ ತುಳು ಭಾಷೆ, ತುಳು ಭಾಷೆ.
ತುಳು ಭಾಷೆ. ಹಾ.
ಅದು ಬಿಟ್ಟರೆ ಇಲ್ಲಿ ಕನ್ನಡ ಮಾತಾಡ್ತಾರೆ.
ಹಾ.
ಅಂದ್ರೆ ಊರು ಬೇರೆ ಊರಿಂದ ಬಂದ್ರೆ ಜಾಸ್ತಿ ಜನ ಇಲ್ಲಿ ಇರೋದು ಬಿಜಾಪುರ, ಮತ್ತೆ ಆ ಕಡೆ ಗುಲ್ಬರ್ಗ ಸೈಡು ಎಲ್ಲಾ ಸೈಡ್ ಜನ ಇದ್ದಾರೆ. ಅಂದ್ರೆ ಇಲ್ಲಿ ದುಡಿಲಿಕ್ಕೆ ಹೆಂಗ್ ಗೊತ್ತಾ, ಅನ್ನ ನೀಡ್ತಾ ಇದೆ ಇಲ್ಲಿ ತುಳುನಾಡ ಬಗ್ಗೆ ಅನ್ನ ನೀಡೋದು ಇಲ್ಲಿ ಬರೇ ಅನ್ನ, ಅನ್ನದಾತ ತರ.
ಅನ್ನ ನೀಡೋದು. ಹ್ಮ್.
ಅಂದ್ರೆ ಇಲ್ಲಿ ರೈತರು ಆ ಕಡೆ ಅನ್ನ ಅವ್ರು ಕೊಡ್ತಾರೆ, ಇಲ್ಲಿ ಹೊಟ್ಟೆ ತುಂಬಿಸುತ್ತೆ.
ಹಾ. ಹೊಟ್ಟೆ
ಇಲ್ಲಿ ಹೊಟ್ಟೆ ತುಂಬಿಸುತ್ತೆ, ಅವರು ರೈತರು ಅಲ್ಲಿಂದ ಕೊಡ್ತಾರೆ, ಇವರು ಹೊಟ್ಟೆ ತುಂಬಿಸು. ಅಂದ್ರೆ ಇಲ್ಲಿ ದುಡ್ಲಿಕ್ಕೆ ಯಾವ್ದು ಸಹ ಕಡಿಮೆ ಇಲ್ಲ, ಏನ್ ಸಹ ಇಲ್ಲ. ಅಂದ್ರೆ ಜನ ಬರೋದು, ದುಡಿಯೋದು, ಕೆಲಸ ಮಾಡೋದು, ಅಂದ್ರೆ ಕೆಲ್ಸಕ್ಕೆ ಇಲ್ಲಿ ಯಾವ್ದು ಸಹ ಕಡಿಮೆ ಇಲ್ಲ. ಅಂದ್ರೆ
ನಿಮ್ಮ ಮಂಗಳೂರು ಭಾಗ ತಗೊಂಡ್ರೆ, ಬೆಂಗಳೂರು ತಗೊಂಡ್ರೆ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಬೆಂಗಳೂರಿಗೂ ಮಂಗಳೂರಿಗೂ?
ಹಾ ಹಾ ಬೆಂಗಳೂರು ಆ ತರ ಕಂಪೇರ್ ಮಾಡಿದ್ರೆ ಇಲ್ಲಿ ಜಾಸ್ತಿ ಅಂದ್ರೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಅಲ್ಲಿ ನೋಡಂತದಂದ್ರೆ ಏನಂದ್ರೆ ಇಲ್ಲಿ ಬೀಚ್ ಇಲ್ಲಿ ಅಂದ್ರೆ ಮಂಗಳೂರು ಸೈಡ್ ಅಂದ್ರೆ ಒಂದು ವಾತಾವರಣ, ಒಂದು ಇದ್ರ ತರ.
ಹಾ ಹಾ ಒಂದು ವಾತಾವರಣ, ಎಷ್ಟೇ ಕೆಲಸ ಮಾಡ್ಕೊಂಡು ಏನೇ ಇದಾಗಿದ್ರು ಒಂದ್ಸರಿ ಈ ಕಡೆ ಬಂದು ಹೋದ್ರೆ ಮೈಂಡ್ ಫ್ರೆಶ್ ಆಗುತ್ತೆ ಅಂತ
ಹಾ, ಬಂದು ಹೋಗೋದು ಮೈಂಡ್ ಫ್ರೆಶ್. ಹಾ, ಅಂದ್ರೆ ಟೂರಿಸ್ಟ್ ಗಳಿಗೆ ಇದು ಮೇನ್ ಇಂಪಾರ್ಟೆಂಟ್ ದಕ್ಷಿಣ ಕನ್ನಡ.
ಮೇನ್ ಇಂಪಾರ್ಟೆಂಟ್.
ಹಾ,
ಆದ್ರೆ ಬಂದವರು ಅಷ್ಟೇ ಸುರಕ್ಷಿತವಾಗಿ ಹೋಗ್ಬೇಕು ಅನ್ನೋದು ಆಸೆ.
ನಮ್ದು ಸಹ ಆಸೆ. ಅಂದ್ರೆ ಇಲ್ಲಿ ಬರ್ತಾರೆ, ರೀಸೆಂಟ್ ಆಗಿ ಆಯ್ತು ಒಂದು ಘಟನೆ ಇಲ್ಲಿ ನಮ್ಮ ಪಣಂಬೂರದಲ್ಲಿ ಆಯ್ತು.
ಹಾ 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 ಹಾ
ಆತರ ಆಗ್ಬಾರ್ದು ಅನ್ನೋದು. ಬರ್ತೀರಾ ಹೋಗಿ, ಅವರು ಇಲ್ಲಿ ಇರ್ತಾರೆ ಜನಗಳು, ಬೀಚ್ ಪಕ್ಕದಲ್ಲಿ ಎಲ್ಲ ಇರ್ತಾರೆ, ಅವ್ರ ಮಾತು ಕೇಳಿ.
ಹಾ ಹೌದು,
ಅದು ಕೇಳದೆ ಸುಮ್ನೆ ಎಲ್ಲಿದೋ ಬರ್ತೀರಾ ಪಾಪ. ನಾನ್ ಹೇಳೋದಿಲ್ಲ, ನಂದು ಅನುಭವ ಪ್ರಕಾರ ಅಲ್ಲಿ ನೀವು ಎಲ್ಲಿದೋ ಬಂದಿರ್ತೀರಾ, ನಿಮ್ ಮನೆಯಲ್ಲಿ ಒಬ್ಬ ತಾಯಿ ತಂದೆ ಕಾಯ್ತಾ ಇರ್ತಾರೆ, ಅವ್ರ ಸಲುವಾಗಿ ಆದ್ರೂ ನಾವ್ ಜೀವನ ನಾವು ನೋಡ್ಕೊಂಡು ಚಲಿಸ್ಬೇಕು ಅಷ್ಟೇ.
ನಿಜ. ಎಲ್ಲಿಂದನೋ ಬಂದಿರ್ತಾರೆ ಪಾಪ, ಕಾಯ್ತಾ ಇರ್ತಾರೆ.
ಹಾ, ನಾನ್ ಹೇಳ್ತಿರೋದು ಒಂದು.
ಹೌದು ಹೌದು,
ಅದು ಬಿಟ್ಟು ಕಿಸಿಂದ ಬಂದಿದೀವಪ್ಪ ದಕ್ಷಿಣ ಕನ್ನಡ ಆ ತರ ಉಂಟು ಈ ತರ ಉಂಟು, ಯಾವ್ದು ದಕ್ಷಿಣ ಕನ್ನಡ ಬೇರೆ ಅಲ್ಲ, ಉತ್ತರ ಕನ್ನಡ ಬೇರೆ ಅಲ್ಲ, ಬೆಂಗಳೂರು ಬೇರೆ ಅಲ್ಲ, ಮಂಗಳೂರು ಬೇರೆ ಅಲ್ಲ, ಎಲ್ಲ ಒಂದೇನೆ, ಎಲ್ಲ ಕನ್ನಡಿಗರನೇ.
ಇಲ್ಲ, ಹೌದು,
ಅಂದ್ರೆ ಒಂದು ಗೌರವ ಕೊಟ್ಟು ಹೋಗ್ಬೇಕು. ಇಲ್ಲಿ ಬಂದಿರ್ತೀವ, ಎಂಜಾಯ್ ಮಾಡ್ಬೇಕಾ ಮಾಡ್ಬೇಕಾ, ಎಷ್ಟು ಬೇಕು ಅಷ್ಟೇ ಮಾಡ್ಬೇಕು.
ಹಾಗೆ ಇದೆ ಇವಾಗ.
ಅದನ್ ಬಿಟ್ಟು ಕಿಸಿಂದ ಬೇರೆ ಬೇರೆ ಎಂಜಾಯ್ ಮಾಡೋದು ಆ ತರ ಈ ತರ ಏನ್ ಸಹ ಇಲ್ಲ.
ಹಾ ಹಾ
ನಾನು ಹೇಳೋದು ಅದೊಂದೇ, ಎಲ್ಲಿದೋ ಬರ್ತೀರಾ ಏನೋ ಮಾಡ್ತೀರಾ, ಬಂದ್ ಬಿಟ್ಟು ಕಿಸಿನ್ ಪಾಪ ಅಲ್ಲಿ ಇರೋ ತಾಯಿ ತಂದೆ ಕೊಡ್ಬೇಡಿ, ಅವರಿಗೆ ಹುಷಾರಾಗಿ ಹೋಗಿ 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 ಅಷ್ಟೇ ನಾನು ಹೇಳೋದು, ಮತ್ತೇನ್ ಸಹ ಇಲ್ಲ.
ಹೌದು, ಬಂದು ಹುಷಾರಾಗಿ ಎಂಜಾಯ್ ಮಾಡಿ, ಆರಾಮಾಗಿ ಹುಷಾರಾಗಿ ಹೋಗಿ ಹೋಗಿ. ಹಾ, ಒಂದು ಕಾನ್ಸೆಪ್ಟ್ ಅಲ್ಲಿ ಹೋಗ್ತಾ ಇರೋದು ನಾನು.
ಹಾಗೆ ಹಾಗೆ
ಅಂದ್ರೆ ಈಗ ಕರ್ನಾಟಕದ ಗಡಿ ಭಾಗದಲ್ಲಿ ತುಂಬಾ ಒಳಗಡೆ ಇರೋರಿಗೆ ಎಲ್ಲ ಸೌಲಭ್ಯಗಳು ಉಂಟು. ಆಚೆ ಕಡೆ ಗಡಿಗೆ ಬಂದ್ರೆ ಎಂತದೇ ಸೌಲಭ್ಯ ಇರಲ್ಲ.
ಎಂತ ಇಲ್ಲ
ಮತ್ತೆ ಅಲ್ಲಿನ ಜೀವನ ಹೇಗಿರುತ್ತೆ, ಅಲ್ಲಿನ ಸಂಸ್ಕೃತಿ ಹೇಗಿರುತ್ತೆ, ಅಲ್ಲಿನ ಭಾಷೆ ಹೇಗಿರುತ್ತೆ, ಅದನ್ನ ಜನಕ್ಕೆ ತೋರ್ಸೋಣ, ಒಂದು ಬೇರೆ ರೀತಿಯಲ್ಲಿ ಒಂದು ಮಾಡೋಣ ಅಂತ.
ಅದನ್ನೆಲ್ಲ. ನಿಮ್ಮ ಊರ, ನಿಮ್ಮ ಬೆಂಗಳೂರ?
ನಮ್ದು ರಾಮನಗರ, ರಾಮನಗರದ ಹತ್ರ SRS ಬೆಟ್ಟ, ಬೆಂಗಳೂರು SRS ಬೆಟ್ಟ ಐತೆ, ರೇವಣಸಿದ್ದೇಶ್ವರ ಬೆಟ್ಟ ಅಂತ.
ಅದು ಸಿಟಿ ಒಳಗೆ ಅದೇ.
ಆ ಸಿಟಿಯಿಂದ ಒಂದು 10 ಕಿಲೋಮೀಟರ್, ಒಂದು 10 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಆ ತರದಲ್ಲಿ ಹೋಗ್ತಾ ಇರೋದು ಸರ್.
ಹೀಗೆ ನೀವು ಅಲ್ಲಿಂದ ಬಿಟ್ಟು ಎಷ್ಟು ದಿನ ಇದೆ?
ಸರ್ ಅಲ್ಲಿಂದ ಈಗ ಒಂದು 12, ಅದು ಒಂದು 13 ದಿವಸ ಆಯ್ತು. ಅಲ್ಲಿ ಮಾದೇಶ್ವರ ಬೆಟ್ಟದಿಂದ ಉಳಿಯೋದೆಲ್ಲ ಎಲ್ಲ ಸರ್ ಎಲ್ಲೇ ಆಗುತ್ತೆ ಅಲ್ಲಿ, ಇಲ್ಲಾಂದ್ರೆ ರೂಮು ಆ ದೇವಸ್ಥಾನ, ಇಲ್ಲಾಂದ್ರೆ ಎಲ್ಲೂ ಆಗಿಲ್ಲ ಅಂದ್ರೆ ಸಿಟಿ ಈ ಕಡೆ ಇದರಿಂದ ರೂಮಲ್ಲಿ ಕೆಲವು ರೂಮಲ್ಲಿ ಉಳ್ಕೋಬೇಕಾಗುತ್ತೆ.
ಉಳಿಯುವುದಿಲ್ಲ ದೇವಸ್ಥಾನ ದೇವಸ್ಥಾನ
ಯಾಕೆಂದ್ರೆ ಫ್ರೆಶ್ ಆಗ್ಬೇಕು, ಸ್ನಾನ ಮಾಡ್ಬೇಕು, ಆಮೇಲೆ ಫುಲ್ ಟೈರ್ಡ್ ಆಗ್ಬಿಟ್ಟಿರುತ್ತೆ.
ಬೇಕಲ್ಲ. ಕೆಲವು ಕಡೆ ಎಲ್ಲ ಸಿಗ್ತದೆ, ನೀರಿನ ವ್ಯವಸ್ಥೆ ಎಲ್ಲ ಇರುತ್ತೆ.
ನೀರಿನ ವ್ಯವಸ್ಥೆ ಇರುತ್ತೆ, ಆಮೇಲೆ ಊಟದ ವ್ಯವಸ್ಥೆನೂ ಇರುತ್ತೆ ದೇವಸ್ಥಾನಗಳಲ್ಲಿ, ಏನು ಸಮಸ್ಯೆ ಇಲ್ಲ.
ಅದ ಆದ್ರೂ ಈ ಮಲಗುದು ಮತ್ತೆ ಫ್ರೆಶ್ ಅಪ್ ಆಗುದು ಕಷ್ಟ.
ಅದು ಕಷ್ಟ ಸರ್, ಯಾಕೆಂದ್ರೆ ಆಮೇಲೆ ಗಾಡಿ ಓಡಿಸಿ ರೆಸ್ಟ್ ಬೇಕಲ್ಲ.
ಕೆಲವು ಕಡೆ ಎಲ್ಲ ಸಂಘಟನೆ ಎಲ್ಲ ಇರ್ತದೆ, ಅಲ್ಲಿ ನಿಮ್ಗೆ ಇದೆಲ್ಲ ಹೇಳ್ರೆ ಸಪೋರ್ಟ್ ಮಾಡ್ತಾರೆ, ಇದೆಲ್ಲ ತುಂಬಾ ಸಪೋರ್ಟ್ ಕೊಡ್ತಾರೆ.
ಹಾ ಹಾ, ಮಾಡ್ತಾರೆ ಮಾಡ್ತಾರೆ ಸರ್. ಇಲ್ಲ ಕೆಲವು ಕಡೆ
ನಮ್ಮ ನಾಡು ನುಡಿ ಅಂತ ಹೇಳಿದ್ರೆ ಜನ ಸತ್ಯವಾಗಿ 100%.
ನಾಡು ನುಡಿ ಅಂದ್ರೆ ಎಲ್ಲದಕ್ಕೂ ಸಪೋರ್ಟ್ ಇರುತ್ತೆ. ಹಾ, ನಿಜ ಸರ್. ಇಲ್ಲ, ನಾನು ಅದೇ ಬರ್ತಾ ನೋಡ್ತಾ ಇದೀನಲ್ಲ ಈಗ, ದಕ್ಷಿಣ ಕನ್ನಡದಿಂದ ಈಗ ಉತ್ತರ ಕನ್ನಡಕ್ಕೆ ಬಂದೆ.
ನಮ್ಮ ದಕ್ಷಿಣ ಕನ್ನಡ ಮತ್ತು ಕುಂದಾಪುರದಲ್ಲಿ ಭಯಂಕರ ಸಪೋರ್ಟ್ ಉಂಟು, ಯಾವುದಕ್ಕೆ ಇರಲಿ ಒಳ್ಳೆ ಜನಗಳಿದ್ದಾರೆ.
ಭಯಂಕರ ಸಪೋರ್ಟ್. ಹೌದು, ನಿಜ.
ಇಲ್ಲೆಲ್ಲ ಸಂಘಟನೆ ಜಾಸ್ತಿ ಅಲ್ಲ, ತುಂಬಾ ತುಂಬಾ ಸಂಘಟನೆಗಳಿವೆ, ಸಂಘ ಸಂಸ್ಥೆ ಮಸ್ತ್ ಇದೆ.
ಹಾ, ಸಂಘಟನೆಗಳು. ಹಾ ಹಾ. ಸರ್, ಇಲ್ಲಿನ ಜೀವನ ಯಾವ್ದಕ್ಕೆ ಆಧಾರ ಸರ್? ಈಗ ಜೀವನ ಮಾಡಕ್ಕೆ?
ಇಲ್ಲೆಲ್ಲ ಫಿಶ್.
ಫಿಶು.
ಸ್ವಲ್ಪ ಆಚೆ ಹೋದ್ರೆ ಭತ್ತ,
ಭತ್ತ ಭತ್ತ ಬೆಳಿತಾರ ಇಲ್ಲಿ? ಹಾ.
ಭತ್ತ, ತೆಂಗಿನ ಮರ ಇದೆಲ್ಲ ನೋಡಿ.
ತೆಂಗಿನ ಮರ, ಹಾ, ತೆಂಗಿನ ಮರ ಇದೆ.
ಆಚೆ ಆಚೆ ಜಾಸ್ತಿ ಉಂಟು.
ಹಾ.
ಅಂದ್ರೆ ಮಲೆನಾಡು ಇದು.
ಮಲೆನಾಡು.
ಇಲ್ಲಿಂದ ಕಾರವಾರ, ಇಲ್ಲಿ ಮಂಗಳೂರು ತನಕ ಫಿಶ್ಗೆ. ಈ ಸಲ ಏನಿಲ್ಲ ಸರ್.
ಫಿಶ್. ಹೌದಾ?
ಮಳೆಗಾಲಕ್ಕಿಂತ ಮೊದಲು 4 ತಿಂಗಳ ಮಳೆಗಾಲ, ಮತ್ತೆ ಈಗ ಏನು ಇಲ್ಲ, ಬರಗಾಲ ಬಂದಾಗಿದೆ.
ಹಾ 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 ಹಾ.
ನಮ್
ಅವಳು ಬೆಳಗ್ಗೆ ಹೊರಟ್ರೆ ಸಮುದ್ರಕ್ಕೆ, ಮತ್ತೆ ಅವರು ಬೋಟ್ ಇದೆ.
ದೋಣಿ ದೋಣಿ ಮತ್ತೆ ದೊಡ್ಡ ದೊಡ್ಡ ಬೋಟ್ ಇದೆ. ಹಾ,
ಹಾ, ಅವ್ರು ಮತ್ತೆ ಸಂಜೆನೆ ಬರೋದು.
ಅದು ಕೆಲವರದೆಲ್ಲ ಹೇಗೆ ಗೊತ್ತುಂಟಾ, ದೋಣಿ ಬೆಳಿಗ್ಗೆ 4-5 ಗಂಟೆ ಹೋಗ್ತಾರೆ, ಒಂದ್ 12 ಗಂಟೆ ಬರ್ತಾರೆ.
ಹಾ. 12 ಗಂಟೆಗೆ ಬರ್ತಾರೆ.
ಮತ್ತೆ ಸಣ್ಣ ಸಣ್ಣ ಅದ್ರಲ್ಲಿ 30 ಜನ ಹೋಗೋರು ದೋಣಿಯಲ್ಲಿ.
30 ಜನ ಹೋಗ್ತಾರೆ.
ಮತ್ತೆ ಸಣ್ಣ ಸಣ್ಣ ದೋಣಿ ಅಂದ್ರೆ ಇದ್ರಲ್ಲಿ ಎರಡು ಗಾಡಿ ಒಟ್ಟು ಸೇರಿದ್ರೆ ಒಂದು ಸಣ್ಣ ದೋಣಿ, ಅದ್ರಲ್ಲಿ 3 ಜನ 2 ಜನ ಹೋಗ್ತಾರೆ.
ಹಾ ಹಾ
ಅದು ಬೆಳಿಗ್ಗೆ ಹೋಗಿ ಇಷ್ಟೊಳಗೆ ಬಂದಾಗಿದೆ.
ಹಾ ಹಾ ಹಾ.
ಬೋಟ್ ಅಂತ ಹೇಳಿದ್ರೆ ಸಣ್ಣ ಫಿಶಿಂಗ್ ಬೋಟ್ ಅಂತ ಹೇಳಿದೆ, ಬೆಳಿಗ್ಗೆ ಬೇಗ ಹೋಗಿ ಮಧ್ಯಾಹ್ನ ಬರ್ತಾರೆ.
ಮಧ್ಯಾಹ್ನ ಬರ್ತಾರೆ.
ಮತ್ತೊಂದು ದೊಡ್ಡ ಬೋಟ್ ಇದೆ, ಅದು ಬೆಳಿಗ್ಗೆ ಹೋಗಿ ಮಧ್ಯಾಹ್ನ ಬಂದು ಹೋಗ್ತಾರೆ.
ಹಾ ಹಾ.
ಮತ್ತೊಂದಿದೆ ವಾರಕ್ಕೆ ರಿಟರ್ನ್ ಬರುದು.
ವಾರಕ್ಕೆ ಒಂದು ವಾರ ಆಗುತ್ತಾ? ಹಾ.
ಅದು ಡೀಪ್ ಅಂದ್ರೆ ಸಮುದ್ರಕ್ಕಿಂತ ಹೊರಗೆ, ಅದು ಡೀಪ್ ಮಾರ್ ಅಂತ ಹೇಳ್ತಾರೆ, ನಾವು ಮೈಲ್ ಅಂತ ಹೇಳುದಿಲ್ಲ.
ಓ. ಹಾ ಹಾ. ಅಲ್ಲೂ ಗಡಿ ಇರುತ್ತಲ್ಲ ಸರ್? ಈಗ ಸಮುದ್ರದಲ್ಲೂ ತುಂಬಾ ದೂರ, ತುಂಬಾ ದೂರ ಇರುತ್ತೆ.
ಅದು ತುಂಬಾ ತುಂಬಾ ದೂರ ಇದೆ ಅದು. ಗಡಿ ಅಂದ್ರೆ ಹಂಗಿಲ್ಲ, ಊರಿದೆ ಅಷ್ಟೇ, ಗಡಿ ಅಂತ ಇಲ್ಲ.
ಊರು ಇರುತ್ತೆ, ಗಡಿ ಅಂತ ಇಲ್ಲ.
ಅದು ಹೋದ ಒಂದೊಂದು ದೇಶ ಸಿಗ್ತಾ ಹೋಗ್ತದೆ.
ಆ ದೇಶ, ದೇಶಕ್ಕೆ ಹೋಗೋದು.
ಈ ಕಡೆ ಹೋದ್ರೆ ಕಾರವಾರ ಸಿಗುತ್ತೆ, ಈ ಕಡೆ ಹೋದ್ರೆ ಮಲ್ಪೆ ಮಂಗಳೂರು ಸಿಗ್ತದೆ.
ಮಲ್ಪೆ ಬೆಟ್ರು ಆಗುತ್ತೆ.
ಹಾಗೆ ಒಂದೊಂದು ಹೋಗ್ತಾರೆ.
ಹಾ. ಅವ್ರು ಒಂದು ತಿಂಗಳು ಹೋಗ್ತಾರಲ್ಲ ಸರ್, ಎಲ್ಲ ಫುಡ್ಡು ಎಲ್ಲ ಒಂದು ವಾರ.
ಒಂದು ವಾರ ಹೆಚ್ಚು ಅಂತ ಹೇಳ್ರಿ ಡೀಪ್ ಫಿಶಿಂಗ್ ಅಂತ ಹೇಳಿ.
ಹಾ ಹಾ
ಅದ್ರಲ್ಲಿ ಒಂದು 5-6 ಜನ ಇರ್ತಾರೆ.
ಹಾ.
ಅವರು ಬೇಕಾಪದೆಲ್ಲ ಸ್ಟೋರೇಜ್ ಇರುತ್ತೆ, ಐಸ್ ಆಹಾರಗಳೆಲ್ಲ ಇಟ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್.
ಮೀನಿಗೆ ಒಂದು ಸ್ಟೋರೇಜ್ ಇರ್ತದೆ,
ಹಾ, ಮೀನಿಗೆ ಒಂದು ಸ್ಟೋರೇಜ್.
ಅದು ಹಾಕಿ ಸ್ಟೋರ್ ಮಾಡ್ತಾರೆ. ಮೀನ್ ಇದ್ದಂಗೆ ಇರ್ತದೆ, ಒಂಥರ ಫ್ರೆಶ್.
ಫ್ರೆಶ್. ಅದೇ ಐಸಲ್ಲಿ ಇಟ್ಟಿರ್ತಾರೆ.
ಒಂದು ವಾರಕ್ಕೆ 4 ದಿನಕ್ಕೆ 3 ದಿನಕ್ಕೆ ಬರ್ತದೆ.
ಹಾ
ಅದು ಇಲ್ಲಿ ಕಮ್ಮಿ, ಮಲ್ಪೆ ಮಂಗಳೂರು ಭಟ್ಗಳೆಲ್ಲ ಜಾಸ್ತಿ.
ಹಾ. ಅಲ್ಲಿ ಜಾಸ್ತಿ. ಇಲ್ಲಿ ಹೋಗಿ ಬೆಳಗ್ಗೆ ಹೋಗಿ ಸಂಜೆ.
ಇದೆಲ್ಲ ಅಂತದೆಲ್ಲ ಬಂದರಿಲ್ಲ.
ಬಂದರು ಅಲ್ಲಿದೆಯಲ್ಲ, ಮಂಗಳೂರಲ್ಲಿ ಇದೆ ಬಂದರು.
ಮಲ್ಪೆ ಎಷ್ಟು, ಮಲ್ಪೆ ಮಂಗಳೂರು ಟಾಪ್.
ಮಲ್ಪೆ. ಮಲ್ಪೆ ಮಲ್ಪೆ.
ಅದು ಬಿಸ್ನೆಸ್ ಆಗಿ.
ಹಾ ಹಾ. ಇಲ್ಲಿ ಹಂಗಾರೆ ಸಮುದ್ರ.
ನೀವು ಫಿಶ್ ತಿಂತೀರಾ?
ಹಾ, ತಿಂತೀವಿ ಸರ್, ತಿಂತೀವಿ ತಿಂತೀವಿ. ನಾವು ನಾನ್ ವೆಜ್ ತಿಂತೀವಿ, ಫಿಶ್ ತಿಂತೀವಿ ಎಲ್ಲ.
ಫಿಶ್ ಎಲ್ಲ ಒಳ್ಳೆ ಇದೆ.
ಫಿಶ್ ಇಲ್ಲಿ ಇದೆ ಇದೆ.
ಇಲ್ಲಾಂದ್ರೆ ಉಪ್ಪು ನೀರಲ್ಲ, ಆ ಕಡೆ ಎಲ್ಲ ಚಪ್ಪು ನೀರು, ಅದು ಒಳ್ಳೆ ಇರೋದಿಲ್ಲ.
ಹೌದು. ಹಾ ಹಾ, ಇದು ಉಪ್ಪು ನೀರು ಚೆನ್ನಾಗಿರುತ್ತಾ ಫಿಶ್? ಹಾ
ಇದರಲ್ಲಿ ಒಳ್ಳೆ ಮೀನು.
ಹಾ. ಇಲ್ಲಿ ವ್ಯವಸಾಯ ಅಂತಂದ್ರೆ ಬರೀ ಇದಷ್ಟೇ,
ಆಮೇಲೆ ಒಳ ಒಳ ಹೋಗ್ತಾ ಭತ್ತ, ತೆಂಗು, ಮತ್ತೆ ಹೌದು ಅಷ್ಟೇ.
ಭತ್ತ, ತೆಂಗು.
ಜೀವನ ಹೇಗೆ ಸರ್ ಇಲ್ಲಿ? ಆರಾಮ?
ಜೀವನ ಫಿಶಿಂಗ್ ಎಲ್ಲ ಒಳ್ಳೆ ಇದ್ರೆ ಒಳ್ಳೆ ವ್ಯವಹಾರ.
ಹಾ,
ಮತ್ತೆ ತೋಟ ಗೀಟ ಎಲ್ಲ ಮಾಡ್ತಾರೆ ಆಚೆ ಆಚೆ ಹೋದಲ್ಲಿ.
ಗೊತ್ತಾಯ್ತಾ? ಹಾ ಸರ್.
ಏನೋ ಒಂದು ಇಲ್ಲಿ ಹೆಚ್ಚು ಅವಲಂಬನೆ ಇದ್ದಿದ್ರೆ ಮಾತ್ರ ಜೀವನ ಒಳ್ಳೆ ಹೋಗುತ್ತೆ.
ಹ್ಮ್. ಓಕೆ ಸರ್, ನಮ್ಗೆ ತುಂಬಾ ಒಳ್ಳೆ ವಿಷಯಗಳನ್ನ ಹೇಳಿದ್ರಿ.
ಅಲ್ಲ, ನಾನಂದ್ರೆ ಇಂಥದೆಲ್ಲ ಕೇಳುದೇ ನೋಡುದು ನಂಗೆ ತುಂಬಾ ಹಾಬಿ ಅದೆಲ್ಲ.
ಹಾ, ಏಕೆ ಅಂದ್ರೆ ಈಗ ಯಾರ ಈಗ ಸಿಗ್ತಾರೆ ಮಾತಾಡಿಸ್ತಾರೆ ಅನ್ನೋದಕ್ಕಿಂತ ಕೆಲವು ವಿಷಯಗಳನ್ನ ಹಂಚ್ಕೊಂಡಾಗೇನೆ ಮಾತು ಇದಾಗೋದು,
ಅದು ಒಳ್ಳೆ ಗೊತ್ತಾಗಿರುತ್ತೆ ಅವ್ರಿಗೆ, ಗೊತ್ತಿರುವುದಿಲ್ಲ. ನಿಮ್ಗೆ ಗೊತ್ತ, ನಾ ಹೇಳಿದ್ರು ಗೊತ್ತಾಗ್ತದೆ.
ಗೊತ್ತಾಗುತ್ತೆ ನಮ್ಗೆ. ಅಂದ್ರೆ ಈ ಕಡೆ ಭಾಗದಲ್ಲಿ ನಮ್ಗೆ ಗೊತ್ತಾಗಲ್ಲ ಅಷ್ಟು, ಏನಿಲ್ಲಿ ಯಾವ ತರ.
ನಮ್ಮ ಮಗಳೊಬ್ಬಳು ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದಾಳೆ, ಏರೋನಾಟಿಕ್ ಇಂಜಿನಿಯರ್ ಮಾಡಿದಾಳೆ.
ಹಾ. ಹೌದಾ? ಹಾ.
3 ವರ್ಷ ಆಯ್ತು ಈಗ. ಇಲ್ಲಿ ಕಲ್ಯಾಣ ನಗರದಲ್ಲಿ ರೂಮ್ ತಗೊಳ್ಳೋ ಸುತ್ತ ಅಲ್ಲೇ ಮೊನ್ನೆ ಹೋಗಿದ್ದೆ.
ಅಲ್ಲೇ ಅಲ್ಲೇ ಇರೋದು ಈಗ. ಹಾ. ಹಾ, ಹೌದಾ?
ಮಗ ಒಬ್ಬ ಡಾಕ್ಟರ್ ಮಾಡ್ತಿದ್ದ, AJ hospital Mangalore.
ಹಾ. Bengaluru.
4ನೇ ವರ್ಷದ, ಬರುವ ವರ್ಷ ಅಲ್ಲೇ ಕೆಲಸ ಮಾಡ್ತಾರೆ.
ಹಾ, okay sir. Okay sir, thank you. ಅಲ್ಲೇ ಮಾಹಿತಿ ಕೊಟ್ರಿ.
ಕೊಟ್ಟದಿದ್ರೆ.
ವಿಡಿಯೋನೇ ಹಾಕಿ.
Hi bro.
Hi.
ಎಲ್ಲಿಂದ ಬಂದಿರೋದು?
ನಮಸ್ತೆ.
ಎಲ್ಲಿಂದ?
ನಾನು ರಾಮನಗರ, ಬೆಂಗಳೂರು.
ಬೆಂಗಳೂರ. ಬೈಕ್ ಕಲರ್ ಒಳ್ಳೆ ಇದೆಯಲ್ಲ.
ಹಾ.
ಕನ್ನಡ ಕನ್ನಡ.
ನೀವೆಲ್ಲಿಂದವ?
ನಾನ್ ಬ್ಯಾಂಗ್ಳೂರಿಂದ ನೋಡಿ, ಅಲ್ಲಿಂದ ಹೊರಟಿದ್ದೆ ವಿಧಾನಸೌಧದಿಂದ.
ಬೆಂಗಳೂರಾ? ಹೌದಾ? ಸೈಕಲ್ಲಾ?
ಸೈಕಲ್.
ಓ ಸೂಪರ್. ನೀವು ಎಲ್ಲೆಲ್ಲಿ ಹೋಗ್ತಾ ಇದ್ದೀರಾ ನೀವು?
ಇಲ್ಲಿ ನಾನು ಸೌತ್ ಇಂಡಿಯಾ ಎಕ್ಸ್ಪ್ಲೋರ್ ಮಾಡೋದು.
ಹಾ.
ಬೆಲ್ಗಾಮ್ ಆಗಿ ಗೋವಾ ಇತ್ತು, ನೆಕ್ಸ್ಟ್ ಕನ್ಯಾಕುಮಾರಿ, ಚೆನ್ನೈ, ವಿಶಾಖಪಟ್ನಂ, ಹೈದರಾಬಾದ್, ಮತ್ತೆ ಕರ್ನಾಟಕ ನಾರ್ತ್ ಇಂದ ಬಂದು ಚಿಕ್ಕಮಗಳೂರು, ಮುಳ್ಳಯ್ಯನಗಿರಿ ಹೈಯೆಸ್ಟ್ ಪೀಕ್ ಅಲ್ಲಿ, ಕರ್ನಾಟಕ ಹೈಯೆಸ್ಟ್ ಪೀಕ್ ಅಲ್ಲಿ ಮಾಡೋದು.
ಹಾ. ಹಾ ಹಾ ಹಾ. ಹೌದಾ?
ಅರೌಂಡ್ 6,000 ಕಿಲೋಮೀಟರ್ಸ್ ಇವಾಗ ಅರೌಂಡ್ 800 ಕಿಲೋಮೀಟರ್ಸ್ ಆಯ್ತು.
800 ಕಿಲೋಮೀಟರ್ ಮುಗಿಸಿದ್ದೀರಾ ಸೈಕಲಲ್ಲಿ?
ಆಲ್ಮೋಸ್ಟ್ ಆಯ್ತು.
ಓ, ನೀವು ಅದ್ಭುತ ಬಿಡಿ, ನೀವು ಸೈಕಲಲ್ಲಿ ಓಡಾಡ್ತಾ ಇದೀರಾ ಅಂದ್ರೆ. ಸರ್, ಆಲ್ಟ್ ಎಲ್ಲ ಹೆಂಗ್ ಮಾಡ್ತಾ ಇದ್ದೀರಾ?
ಹಾಲ್ಟ್ ಎಲ್ಲ ನನಗೆ ಇವತ್ತು 10 ಡೇಸ್ ಆಯ್ತು. 10 ಡೇಸ್ ನನಗೆ ಒಂದೊಂದು ಕಡೆ ಸ್ಟೇ ಸಿಕ್ತು.
ಹಾ ಹಾ.
ಅಲ್ಲದ್ರೆ ನಾನು ನನ್ನಲ್ಲಿ ಲೈಕ್ ಬ್ಯಾಕಪ್ ಆಗಿ ಟೆಂಟ್ ಇದೆ, ಮ್ಯಾಟ್ರಸ್ ಇದೆ.
ಹಾ, ಸೇಮು. ಹಾ, ಓಕೆ, ಅದೇ ತರಾನೇ.
ನಿಮ್ಮಲ್ಲಿ ಅದೇ?
ಎಲ್ಲಿ ಅನುಕೂಲ ಆಗುತ್ತೆ ಅಲ್ಲಿ. ಅಕಸ್ಮಾತ್ ಸಿಕ್ಕಿಲ್ಲ ಅಂದ್ರೆ ರೂಮು ಈ ಥರದ್ದು ಫ್ರೆಶ್ ಅಪ್ ಆಗೋಕೆ ಸ್ವಲ್ಪ ಟೈಮ್ ತಗೋಬೇಕಲ್ಲ, ಅದಕ್ಕೆ ನಾನು ಗಡಿ ಭಾಗದ ಸುತ್ತ ಬರ್ತಾ ಇದ್ದೀನಿ.
ಹೌದು. ಗಡಿ ಭಾಗನ?
ನಮ್ಮ ಕರ್ನಾಟಕದ ಗಡಿ.
ಗಡಿಯಾಗಿ ಅಂತೀರಾ?
ಫುಲ್ಲು ಫುಲ್ ಒಂದು ರೌಂಡು. ಈಗ ಮಾದೇಶ್ವರ ಬೆಟ್ಟದಿಂದ ಹೊರಟಿದ್ದು, ತಮಿಳ್ನಾಡು ಮಾದೇಶ್ವರ ಬೆಟ್ಟ, ಅಲ್ಲಿಂದ ಹೊರಟು ಈ ಕಡೆ ತಮಿಳ್ನಾಡು ಹಿಂಗ್ ಮುಗಿಸಿ ಕೇರಳ ಮುಖಾಂತರ.
ಹಾ ಹಾ ಹಾ. ಓಕೆ. ಒಂದಿನಕ್ಕೆ ಎಷ್ಟು ಕಿಲೋಮೀಟರ್ ಮಾಡ್ತೀರಾ?
ಸರ್, ಒಂದಿನಕ್ಕೆ ಗೊತ್ತಿಲ್ಲ, ಅಲ್ಲಿ ವಿಷಯ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡು. ಒಂದು 100 ಕಿಲೋಮೀಟರ್ ಆದ್ರೂ ಹೋಗುತ್ತೀನಿ.
ಹೌದು, ನಾನು ಸೈಕಲ್ ಮಾಡ್ತೀನಿ, ಸೈಕ್ಲಿಂಗ್ ಮಾಡ್ತೀನಿ ಡೈಲಿ.
ಡೈಲಿ ಎಷ್ಟು ಕಿಲೋಮೀಟರ್ ಹೋಗ್ತೀರಾ?
ಡೈಲಿ 100 ಆವರೇಜ್ ಆಗಿ.
ಹಾಂ
ನಿನ್ನೆ 140 ಕಿಲೋಮೀಟರ್ ಆಗಿತ್ತು, ಇವತ್ತು 80 ಕಿಲೋಮೀಟರ್.
ಹಾಂ ಹಾಂ. ಅಂದ್ರೆ ನನಗೆ ಇಲ್ಲಿ ಪಕ್ಕ ಪಕ್ಕ ಏನು ವಿಷಯ ಇದೆ ಆ ವಿಷಯದ ಕಂಟೆಂಟ್ ತಗೋಬೇಕಲ್ಲ, ಹಾಗಾಗಿ ಡಿಲೇ ಆಗುತ್ತೆ.
ಹ್ಮ್.
ಅಂದ್ರೆ
ನನಗೆ ಅಂದ್ರೆ ಸೈಕ್ಲಿಂಗ್ ಟೈಮಿಂಗ್ ಇದೆಯಾ, 45 ಡೇಸ್ ಎಲ್ಲ ನೀವು ಮುಗಿಸ್ಬೇಕಂತ ಇದೆ. ಸೊ ನನಗೆ ಟೈಮ್ ಇಲ್ಲ.
ಹೌದಾ? ಹಾ ಹಾ.
ಆಫೀಸಲ್ಲಿ ವರ್ಕ್ ಮಾಡ್ತಿದ್ದೀನಿ. ಸೊ 2 ತಿಂಗಳು ನಾನು ಇಂಜಿನಿಯರಿಂಗ್ ಮಾಡ್ತಿದ್ದೀನಿ.
ಏನ್ ಸರ್ ನೀವು ಏನ್ ಮಾಡ್ತೀರಿ? ಇಂಜಿನಿಯರಿಂಗ್ ಮಾಡ್ತಿರೋದ?
ಸೊ 2 ತಿಂಗಳು ರಜೆ ಟ್ರಿಪ್ ಬಂದಿರೋದು.
ರಜೆಗೆ ಬಂದಿರೋದು, ಆದ್ರೂ ಸೈಕಲಲ್ಲಿ ಓಡಾಡ್ತಾ ಇದೀರಲ್ಲ.
ಸೈಕ್ಲಿಂಗ್ ಅಲ್ಲಿ ಮಾಡೋಣ, ಅದೊಂದು ಅಡ್ವೆಂಚರ್ ತರ.
ಹಾ ಹಾ ಹಾ.
ಓಕೆ ಬ್ರೋ, ಸಿಗುವ.
ಓಕೆ.
ಬಾಯ್ ಬಾಯ್.
ಅದಕ್ಕೆ ಅಲ್ಲಿ ಫ್ಲಾಗ್ ನೋಡಿದೆ ನನಗೆ, ಫ್ಲಾಗ್ ನೋಡ್ಬಿಟ್ಟು ಅವರು ಮೂರ ಇರ್ಬೇಕು ಇವರು ಅಂತ ಅನ್ಸ್ತು.
ಸಿಗೋಣ ಬ್ರೋ, ಬರ್ತೀನಿ ವೇದಿಕೆ. ಬಾಯ್, ಸಿಗುವ, ಬಾಯ್.
ಇಲ್ಲ.
ಇಳಿಯಲಿಕ್ಕಿಲ್ಲ. ಇಳಿದ್ರೆ ನೀವು ಇದ್ ಮಾಡಕ್ಕೆ.
ಅಂದ್ರೆ ಇಲ್ಲಿ ಒಂದೇ ಸಲ ಡೀಪ್ ಇದೆ ಕೆಳಗಡೆ.
ಹೌದು ಹೌದು, ನಿಜ.
ಕೆಳಗೆ ಹೋಗ್ತಾರೆ.
ಬಟ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಪ್ಲೇಸ್ ಇದು. ನೀವಂದ್ರೆ ಸರ್ಕಾರದಿಂದನೇನಾ, ಗೌರ್ಮೆಂಟ್ ಇಂದಾನೆ ಎಲ್ಲಿರೋದು?
ಹೌದು.
ಪ್ರವಾಸೋದ್ಯಮ.
ಪ್ರವಾಸೋದ್ಯಮ ಇಲಾಖೆಯಿಂದ. ಓಕೆ,
ಇವ್ರದ್ದು ಚಾನಲ್ ಇದೆ ಅವ್ರು.
ಯೂಟ್ಯೂಬ್ ಚಾನಲ್ ದಂಡಿಗೆ ಅಂತ ಇದೆ.
ಒಂದು ಇದೆಯಾ? ಹಾ ಹಾ.
ತುಂಬಾ ಮೀನ್ ಹಿಡಿದಿದ್ದಾರೆ ಅವ್ರು.
ಮೀನ್ ಬಗ್ಗೆ ಕಂಟೆಂಟ್, ಫಿಶ್ ಹಿಡಿಯೋದು.
ಮೀನ್ ಬಗ್ಗೆ ಕಂಟೆಂಟ್, ಫಿಶ್. ಇಲ್ಲಿ ಮುಂದೆ ಇದಿದೆಯಾ? ಅದು ಫಿಶ್ ಬಂದರು,
ಬಂದರ್ ಇದೆ.
ಬಂದರೆ ಅಲ್ಲಿ ತೋರ್ತಿದೆಯಲ್ಲ, ಆ ಮಣ್ಣಿದೆಯಲ್ಲ,
ಹಾರ್ಬರ್. ಹಾ, ಅದೇನೇನಾ? ಹಾ ಹಾ
ಲಾಸ್ಟ್ ಎಂಡ್ ಅಲ್ಲಿ ಅದೇ
ಮಣ್ಣು ತೋರ್ತಲ್ಲ, ಅಲ್ಲಿ ಬರುತ್ತೆ.
ಹಾ ಹಾ, ಅಲ್ಲಿ
ಅಲ್ಲಿ ಹೋದ್ರೆ ಮೀನೆಲ್ಲ ಬರ್ತಿರ್ತವೆ, ಅದು ವಿಡಿಯೋ ಎಲ್ಲ ಮಾಡಿ.
ನೀವು ವಿಡಿಯೋ ಮಾಡ್ಕೊಂಡು ಬರೋದಂದ್ರೆ ಹೋಗಿ.
ಹೋಗ್ಬೋದಾ ಅಲ್ಲಿಗೆ ನಾವು? ಹೋಗ್ಬೋದಾ ಅಲ್ಲಿಗೆ?
ಹೋಗ್ಬೋದು ಹೋಗ್ಬೋದು.
ಹೋಗ್ಬೋದಾ?
ಇಲ್ಲೇ ಹೋಗಿ
ಇಲ್ಲೇ ಹೋಗ್ತಾ ಒಳಗೆ ಹೋಗುವ ದಾರಿ ಇದೆ, ರೋಡ್ ತರ ಇದೆ, ಸಣ್ಣ ರೋಡ್, ಅದ್ರಲ್ಲಿ ಹೋದ್ರೆ ಸಿಗುತ್ತೆ.
ಹಾ ಹಾ, ಹ್ಮ್, ಸಿಗುತ್ತಾ?
NH ಅಲ್ಲಿ ಹೋದ್ರೆ ಸಿಗೋಲ್ಲ ಡೈರೆಕ್ಟ್.
NH ಅಲ್ಲಿ ಹೋದ್ರೆ ಸಿಗಲ್ಲ,
ಡೈರೆಕ್ಟ್
NH ಅಲ್ಲ, ಇಲ್ಲಿಂದ
ಮುಂದೆ ಹೋಗಿ ಲೆಫ್ಟ್ ತಗೋಬೇಕಾ?
ಮುಂದೆ.
ಲೆಫ್ಟ್ ತಗೊಳ್ಳಿ.
ಹಾ ಹಾ,
ಒಂದು ತೋರಿಸ್ತೇನೆ.
ಅದೇ ಅಲ್ಲಿ ಒಂದು ಇದೆಯಲ್ಲ, ಹಾ ಗೊತ್ತು, ಕಾಣಿಸುತ್ತಾ ಇದೆ.
ಗೊತ್ತಾಗತ್ತೆ, ರೋಡ್ ಗೊತ್ತಾಗತ್ತೆ.
ಹಾ
ಇಲ್ಲಿ ಒಂದು ಇದಿದೆ, ಒಂಥರ ಹಾಲ್ ತರ ಆಗ್ತಾ ಇದೆ, ಬಿಲ್ಡಿಂಗ್ ಕಟ್ತಾ ಇದೆ.
ಹಾ ಹಾ
Red colour sheet, white colour paint ಅಲ್ಲಿ, ರೆಡ್ ಕಲರ್ ಶೀಟ್ ಅಲ್ಲಿ ಇದ್ ಮಾಡಿದ್ದಾರೆ, ಕಟ್ತಾ ಇದೆ.
ಹಾ, ಹ್ಮ್
ಅದ್ರ ಪಕ್ಕದಲ್ಲೇ ಒಂದು ರೈಟಿಗೆ ಲೆಫ್ಟಿಗೆ ಒಂದು ರೋಡ್ ಇದೆ, ಸಣ್ಣ ಚಿಕ್ಕ ರೋಡ್.
ಹ್ಮ್,
ಸೀದಾ ಹೋದ್ರೆ ಅಲ್ಲಿ ಹೋಗುತ್ತೆ.
ಹೋಗುತ್ತೆ.